ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಕಾಣಸಿಗುವಂತಹ ತುಳಸಿ ಗಿಡದ ಕೆಲವು ಉಪಯೋಗಗಳ ಬಗ್ಗೆ ತಿಳಿದುಕೊಳ್ಳೋಣ. ತುಳಸಿ ಗಿಡವು ಪ್ರತಿಯೊಬ್ಬರ ಮನೆಯ ಮುಂದೆ ಕಂಗೊಳಿಸುವ ಸಸ್ಯವಾಗಿದೆ. ಇದು ಪೂಜಾರ್ಹ ಸಸ್ಯವಾಗಿದ್ದು ಇದರ ಮೇಲೆ ಬೀಸಿ ಬರುವ ಗಾಳಿಯು ತುಂಬ ಆರೋಗ್ಯಕರವಾಗಿದೆ. ಈ ಕಾರಣ ಮನೆಯ ಬಾಗಿಲೆದುರಿಗೆ ತುಳಸಿ ಗಿಡವನ್ನು ನೆಟ್ಟು ಪೂಜಿಸುತ್ತಾರೆ. ತುಳಸಿ ದಳವನ್ನು ಹಾಕಿದ ನೀರನ್ನು ಕೂಡ ಸೇವಿಸುತ್ತಾರೆ. ತುಳಸಿಯಿಂದಾಗುವ ಕೆಲವು ಪ್ರಯೋಜನಗಳು. ಮೊದಲನೆಯದಾಗಿ, ಬಾಯಿಯ ದೌರ್ಗಂಧ್ಯ ಅಥವಾ ದುರ್ವಾಸನೆ ಇದ್ದಲ್ಲಿ ತುಳಸಿ ಎಲೆಗಳನ್ನು ಬಾಯಿಯಲ್ಲಿ ಹಾಕಿಕೊಂಡು ಅಗಿಯಬೇಕು. ಸತತ ಐದರಿಂದ ಎಂಟು ದಿನಗಳ ಕಾಲ ಮಾಡುವುದರಿಂದ ಬಾಯಿಯ ದುರ್ವಾಸನೆ ಅಥವಾ ದೌರ್ಗಂಧ್ಯ ನಿವಾರಣೆಯಾಗುವುದು. ಇನ್ನು ಚರ್ಮಕ್ಕೆ ಸಂಬಂಧಪಟ್ಟಂತೆ ತುಳಸಿ ಎಲೆಗಳ ಚೂರ್ಣವನ್ನು ನೀರಿನಲ್ಲಿ ಅರೆದು ಮುಖಕ್ಕೆ ಹಚ್ಚಿದರೆ ಮುಖದ ಸೌಂದರ್ಯ ಹೆಚ್ಚುತ್ತದೆ. ತುಳಸಿ ರಸ, ನಿಂಬೆ ರಸ ಹಾಗೂ ಈರುಳ್ಳಿಯನ್ನು ಸಮಭಾಗ ಮಿಶ್ರಣ ಮಾಡಿ ಕಜ್ಜಿಗೆ ಹಚ್ಚಿದರೆ ಕಜ್ಜಿ ನಿವಾರಣೆಯಾಗುತ್ತದೆ. ತುಳಸಿ ಎಲೆಯ ರಸವನ್ನು ಮೊಡವೆಗೆ ಹಚ್ಚುವುದರಿಂದ ಕೂಡ ಮೊಡವೆ ಶಮನಗೊಳ್ಳುತ್ತದೆ. ಇನ್ನು ವಿಷಜಂತುಗಳು ಕಡಿದಲ್ಲಿ ತುಳಸಿ ರಸವನ್ನು ಲೇಪಿಸುವುದರಿಂದ ಸ್ವಲ್ಪ ಸಮಾಧಾನವಾಗುವುದು. ಇನ್ನು ಕೆಮ್ಮು ಇದ್ದ ಸಂದರ್ಭದಲ್ಲಿ ಮಕ್ಕಳಲ್ಲಿ ತುಳಸಿ ರಸವನ್ನು ಜೇನಿನೊಂದಿಗೆ ಮಿಶ್ರಣ ಮಾಡಿ ನೆಕ್ಕಿಸಬೇಕು. ತುಳಸಿ ಕಷಾಯವು ಕೂಡ ನೆಗಡಿಯನ್ನು ನಿವಾರಿಸುತ್ತದೆ. ತುಳಸಿಯ ಎಲೆಯನ್ನು ಸೇವಿಸುವುದರಿಂದ ಕೆಮ್ಮು ನಿಲ್ಲುತ್ತದೆ. ಇನ್ನು ಅಜೀರ್ಣವಿದ್ದಲ್ಲಿ, ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು ಕಾಣಿಸಿಕೊಂಡಲ್ಲಿ ತುಳಸಿ ರಸವನ್ನು ಜೇನಿನೊಂದಿಗೆ ಸೇರಿಸಿ ನೆಕ್ಕಿಸಬೇಕು. ಸಂಧಿವಾತ ಅಂದರೆ ಅಂಗಾಂಗಗಳ ನೋವು, ಸಂಧಿಯಲ್ಲಿ ನೋವುಂಟಾದಲ್ಲಿ ತುಳಸಿ ರಸದೊಂದಿಗೆ ಜೇನುತುಪ್ಪವನ್ನು ಸೇರಿಸಿ ಸೇವಿಸಬೇಕು. ಹೀಗೆ ತುಳಸಿಯ ಉಪಯೋಗಗಳು ಹಲವಾರು. ಇನ್ನಿತರ ಗಿಡಗಳ ಉಪಯೋಗಗಳನ್ನು, ಸಲಹೆಗಳನ್ನು ಬಯಸಿದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಹಾಗೂ ಫಾಲೋ ಮಾಡಿ. ಧನ್ಯವಾದ.